ನಮಸ್ತೆ, welcome to YOYO T V Kannada. ಕಳೆದ ಚುನಾವಣೆಯಲ್ಲಿ ಇಡೀ ರಾಜ್ಯವೇ ಈ ಕ್ಷೇತ್ರದತ್ತ ನೋಡ್ತಿತ್ತು. ಏಕೆಂದ್ರೆ ಅಲ್ಲಿಯ ಅಭ್ಯರ್ಥಿಗಳು ಆ ಹೈಪ್ಗೆ ಕಾರಣವಾಗಿದ್ರು. ಈಗ ಚುನಾವಣಾ ಮುಗಿದು ಎರಡು ವರ್ಷ ಕಳೆದ್ರೂ ಈ ಇಬ್ಬರ ಟಾಕ್ ವಾರ್ ಇನ್ನೂ ಇದೆ ಮತ್ತು ರೋಚಕವಾಗಿರುತ್ತದೆ ಕೂಡ. ಅರೆ, ಇದ್ಯಾವ ಕ್ಷೇತ್ರ ಅಂತೀರಾ? ಅದುವೇ ಒನ್ ಅಂಡ್ ಓನ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ. ಸದ್ಯ ಈ ಡೈಲಾಗ್ ಇದೀಗ ಭಾರಿ ಮತ್ತೊಂದು ಸುತ್ತಿನ ಟಾಕ್ ವಾರ್ಗೆ ಕಾರಣವಾಗಿದೆ. ಆ ಡೈಲಾಗ್ ಏನಂದ್ರೆ, ಕ್ಷೇತ್ರ ಸ್ಥಳೀಯ ಶಾಸಕನ ಡ್ರಾಮಾ ಏನೆಂಬುದು ಕ್ಷೇತ್ರದ ಜನತೆಗೆ ಈಗಾಗಲೇ ಗೊತ್ತಾಗಿದೆ. ಅವರ ಜೊತೆಗಿರುವ ಕಾರ್ಯಕರ್ತರಿಗೂ ಕೂಡ ಐಡ್ರಾಮಾ ಅರ್ಥವಾಗಿದೆ ಎಂದು ಮಾರ್ಮಿಕವಾಗಿ ಪ್ರದೀಪ್ ಈಶ್ವರ್ ವಿರುದ್ಧ ಸಂಸದ ಡಾಕ್ಟರ್ K Sudhakar ಅವರು ಕಿಂಡಲ್ ಮಾಡಿದ್ದಾರೆ. ಇದುವರೆಗೂ ಕ್ಷೇತ್ರದಲ್ಲಿ ಒಬ್ಬರಿಗೆ ಒಂದು ಮನೆ ಕೂಡ ಕೊಟ್ಟಿಲ್ಲ, ರಸ್ತೆಗಳನ್ನ ಕೂಡ ನಿರ್ಮಾಣ ಮಾಡಿಲ್ಲ. ಇವರು ಹೋಗುವ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಹಾಳಾಗಿವೆ. ಇದುವರೆಗೂ ಇವರು ಏನು ಕಡ್ದು ಕಟ್ಟ ಹಾಕಿದ್ದಾರೋ ಎಂದು ಸಿಡಿಮಿಡಿಗೊಂಡಿದ್ದಾರೆ. ಹೋದ ಬಂದ ಕಡೆಗಳೆಲ್ಲ ಹಾರ ತುರಾಯಿಗಳನ್ನ ಹಾಕಿಸಿಕೊಳ್ಳುವುದು, ಹಾಸಿದ ಚಾಪೆಯ ಮೇಲೆ ಕುಳಿತುಕೊಳ್ಳುವುದು, ಇದೇನಾ ಅವರ ಅಭಿವೃದ್ಧಿ ಎಂದು ಜನರೇ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದ್ದಾರೆ. ಆದ್ರೆ ಅದೇ ನನ್ನ ಅಭಿವೃದ್ಧಿಯಲ್ಲಿ ಮಾಡಿದ ಅಭಿವೃದ್ಧಿ ಕೆಲಸಗಳು ಬಿಟ್ರೆ ಈ ಕ್ಷೇತ್ರದಲ್ಲಿ ಈವರೆಗೂ ಒಂದು ಕೂಡ ಅಭಿವೃದ್ಧಿ ಆಗಿಲ್ಲ. ಬಯಲುಸೀಮೆ ಜಿಲ್ಲೆಗಳನ್ನ ರಾಜ್ಯ ಸರ್ಕಾರ ಭೂಪಟದಿಂದಲೇ ತೆಗೆದು ಹಾಕಿದಂತಿದೆ. ಕಾಂಗ್ರೆಸ್ ಸರ್ಕಾರ ಬಯಲು ಸೀಮೆಯ ಜಿಲ್ಲೆಗಳನ್ನು ಕಡೆಗಣಿಸಿದೆ. ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೆ ನಿರ್ಲಕ್ಷ್ಯ ಮಾಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸುಧಾಕರ್. ಎರಡೂವರೆ ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳನ್ನ ಕಡೆಗಣಿಸಲಾಗಿದೆ. ಎಚ್ಎನ್ ವ್ಯಾಲಿ ಇನ್ನೂರ ಹತ್ತು ಎಂಎಲ್ಡಿಗೆ ಮೂರನೇ ಹಂತದ ಶುದ್ಧೀಕರಣ ಮಾಡಲು ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಘೋಷಿಸಿದ್ರು. ಆದ್ರೆ ಇನ್ನೂ ಕೂಡ ಅದು ಜಾರಿಯಾಗಿಲ್ಲ. ನೂರ ಹತ್ತರ ಬದಲು ನೂರ ನಲವತ್ತೆಂಟು ಎಂಎಲ್ಡಿ ನೀರು ಮಾತ್ರ ಬರುವಂತಾಗಿದೆ. ಇನ್ನು ಎಸ್ಟಿಪಿ ನೀರಿನಿಂದ ಬೆಳೆದ ತರಕಾರಿಯನ್ನೇ ಬೆಂಗಳೂರಿನ ಜನರು ಇದೀಗ ಬಳಸುತ್ತಿದ್ದಾರೆ. ಸುಮಾರು ಎರಡು ಕೋಟಿ ಜನರು ಈ ನೀರನ್ನ ಬಳಕೆ ಮಾಡ್ತಿದ್ದಾರೆ. ಆದ್ದರಿಂದ ಈ ನೀರಿನ ಮೂರನೇ ಹಂತದ ಶುದ್ಧೀಕರಣ ಮಾಡಲೇಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ. ಕೃಷ್ಣ, ಕಾವೇರಿ, ತುಂಗಭದ್ರಾದಿಂದ ನೀರು ಸಿಗುವುದಿಲ್ಲ, ಎತ್ತಿನ ಹೊಳೆಯಿಂದ ನೀರು ಬರಲಿದೆ ಎಂದು ಹನ್ನೆರಡು ವರ್ಷದ ಹಿಂದೆಯೇ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಇಂದಿನ ಬಿಜೆಪಿ ಸರ್ಕಾರ ಎರಡರಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಅನುದಾನ ನೀಡಿ ಕಾಮಗಾರಿ ಮಾಡಿಸಿತ್ತು. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸರಿಯಾದ ಅನುದಾನ, ಭೂ ಪರಿಹಾರ ನೀಡಿಲ್ಲ. ಎತ್ತಿನಹೊಳೆ ನೀರು ಇನ್ನೂ ಸಕಲೇಶಪುರದ ಬಳಿಯೇ ಇದೆ. ಬಯಲು ಸೀಮೆ ಪ್ರದೇಶಗಳ ಈ ಭಾಗದತ್ತ ಹರಿಯಲೇ ಇಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೆಡಿಕಲ್ ಕಾಲೇಜನ್ನ ಬಿಜೆಪಿ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಎಂಟುನೂರ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಆಸ್ಪತ್ರೆ ಆರಂಭ ಆಗಿಲ್ಲ. ಕ್ಷೇತ್ರದಲ್ಲಿ ಮಾದರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಾನು ನಿರ್ಮಿಸಿದ್ದೇನೆ, ಆದ್ರೆ ಇನ್ನೂ ವೈದ್ಯಕೀಯ ಉಪಕರಣಗಳನ್ನ ಪೂರೈಕೆ ಮಾಡಿಲ್ಲ. ಉನ್ನತ ಶಿಕ್ಷಣ ಸಚಿವರು ನಮ್ಮ ಜಿಲ್ಲೆಗೆ ವಿಶ್ವವಿದ್ಯಾಲಯ ತರ್ತಾರೆ ಎಂಬ ಆಶಾಭಾವನೆ ಇತ್ತು. ಆದರೆ ರಾಜ್ಯದ ಒಂಬತ್ತು ವಿವಿಗಳನ್ನ ಮುಚ್ಚಿ ಹಾಕಿದ್ದಾರೆ. ಬಿಜೆಪಿ ಕಾಲದ ಬಜೆಟ್ನಲ್ಲಿ ಹೈಟೆಕ್ ಹೂವಿನ ಮಾರುಕಟ್ಟೆ ನಿರ್ಮಾಣವನ್ನ ಘೋಷಿಸಲಾಗಿತ್ತು. ಇದ್ಯಾವುದು ಕೂಡ ಆಗಿಲ್ಲ ಎಂದು ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಈ ಎಲ್ಲಾ ಆರೋಪಗಳಿಗೆ ಶಾಸಕ ಪ್ರದೀಪ್ ಈಶ್ವರ ಯಾವ ರೀತಿಯಲ್ಲಿ ತಿರುಗೇಟು ಕೊಡ್ತಾರೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.